ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ, ಇನ್ನು ಪೂರ್ತಿ ಹಬ್ಬದ ಸಾಲೆ ಸಿಗುತ್ತೆ ನಮಗಿನ್ನು. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ, ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗಣೇಶನ ಈಗಾಗಲೇ 5-6 ವರ್ಷದಿಂದ ಉಚಿತವಾಗಿ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ವಿ. ಕಾರಣ, POP Ganesha ಬೇಡ, ತಗೊಂಡೋಗಿ ಕೆರೆ ಕಟ್ಟೆಗೆ ಬಿಟ್ಟರೆ ಸಂಪೂರ್ಣ ಹಾಳಾಗುತ್ತೆ, ಅಲ್ಲಿ ಕೆರೆ ಕಟ್ಟೆ ದನ ಕರುಗಳಿಗೆ ಸಮಸ್ಯೆ ಆಗ್ತದೆ ಅಂತ ಯೋಚನೆ ಮಾಡಿ ಮಣ್ಣಿನ ಗಣೇಶನನ್ನು ಕೊಟ್ಟಿದ್ದೀವಿ. ಈಗಾಗಲೇ 4000 ಗಣೇಶ ಬಂದು ಇಡೀ ಕ್ಷೇತ್ರದಲ್ಲಿ ಅವು ಯಾರು ಬೇಕೋ ತೊಗೊಂಡೋಗೋ ಥರ ಒಂದು 8 ಭಾಗ ಮಾಡಿದ್ದೀವಿ. ಒಂದೊಂದು ಕಡೆ 500 400 ಮಾಡ್ಕೊಂಡಿದ್ದೀವಿ, ಬಂದು ತೊಗೊಂಡೋಗುವಂಥವ್ರು ತೊಗೊಂಡೋಗ್ಬೋದು. ಆ ಮಣ್ಣಿನ ಗಣೇಶ ತಗೊಂಡೋಗೋದು ಉದ್ದೇಶ ಏನು ಅಂದರೆ, ಪರಿಸರನ ಉಳಿಸೋದಕ್ಕೋಸ್ಕರ ಮಣ್ಣಿನ ಗಣೇಶ ತರಿಸಿ ಆ ಮಣ್ಣು ಮನೆಗೆ ತಗೊಂಡೋಗಿ ಪೂಜೆ ಮಾಡಿ ಅವ್ರ ಮನೆ ಇರೋ ಬಕೆಟ್ನಲ್ಲೇ ಗಣೇಶನ ಬಿಟ್ಟು ಆ ನೀರನ್ನ ಗಿಡಕ್ಕೆ ಹಾಕಿದ್ರೆ ಗೊಬ್ಬರ ಕೂಡ ಆಗುತ್ತೆ, ಪರಿಸರನ ಹಾಳಾಗೋದಿಲ್ಲ ಅಂತ ಯೋಚನೆ ಮಾಡಿ ನಮ್ಮ ಶಾಸಕರು, ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಮುಖಂಡರುಗಳೆಲ್ಲ ಸೇರಿ, ಹೇಮಲತಾ ಗೋಪಾಲಯ್ಯನವರು, ನಾವು, ಬಾಬು ಅವರು, ಹರೀಶ್ ಅವರು, ನಮ್ಮ ಮುಖಂಡರುಗಳೆಲ್ಲ ಸೇರಿ ಒಂದು ವ್ಯವಸ್ಥೆಯನ್ನು ಮಾಡಿ ಇವತ್ತು ಗಣೇಶ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಉಚಿತ ಈಗಾಗಲೇ ಶಾಸಕರು ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ ಎಲ್ಲ ಕಡೆಯೂ.
ಎಲ್ಲ ಎಷ್ಟು ವಾರ್ಡಿಗೆ ಕೊಟ್ಟರು ಸರ್ ಇವತ್ತು?
ಒಟ್ಟು 7 ವಾರ್ಡ್ನಲ್ಲಿ ಕೊಟ್ಟಿದ್ದೆ. ಸಂಪೂರ್ಣವಾಗಿ ಬಂದು ಜನ ತಗೊಂಡೋಗೋದು ವ್ಯವಸ್ಥೆ ಮಾಡಿದೆ. ಪ್ರತಿ ವರ್ಷ ಕೊಡೋದ್ರಿಂದ ಆಟೋಮೆಟಿಕ್ಕಾಗಿ ಏನು ಮೆಸೇಜ್ ಹಾಕೋದು, ಕರ್ಸೋದೇನು ಮಾಡೋದಿಲ್ಲ. ಗಣೇಶ ಮಾಡೋದು ಜನ ಬರ್ತಾರೆ, ತಗೊಂಡು ಹೋಗ್ತಾರೆ, 1 ರೂಪಾಯಿ ಕೊಡ್ತಾರೆ, ಅದನ್ನು ಹಾಗೆ ತೊಗೊಂಡೋಗ್ಬಾರ್ದು ಅಂತ.
ಮೆಂಬರ್ಶಿಪ್ ಅಭಿಯಾನ ಯಾವ ಥರ?
ಈಗಾಗಲೇ ಮೋದಿಜಿಯವರು 4 ದಿವಸ ಆಯಿತು ಮೆಂಬರ್ಶಿಪ್, ಮೊದಲನೇ ಸರಿ ಅವ್ರ ಮುಖಾಂತರ ಮೆಂಬರ್ಶಿಪ್ ಶುರುವಾಯಿತು. 7 ಗಂಟೆ ಒಳಗಡೆ 1,25,00,000 ಮೆಂಬರ್ಶಿಪ್ ಆಗಿದೆ ಅವತ್ತು ಒಂದೇ ದಿವಸಕ್ಕೆ. ಹಾಗೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಈಗ ಶಾಸಕರು ನಾವು ಎಲ್ಲ ಸೇರಿ ಅಭಿಯಾನ ಮಾಡಿ ಎಲ್ಲ ಕಾರ್ಯಕರ್ತ ಮುಖಂಡರನ್ನು ಕರೆಸಿ 300 ಜನನ ಮಾಡಿ ಕಂಪ್ಲೀಟು ಮೆಂಬರ್ಶಿಪ್ ಆಗಬೇಕು ಅಂತ. ಕಾರಣ, ದೇಶದಲ್ಲಿ ಅತಿಯಾಗಿ ಹೆಚ್ಚಾಗಿರತಕ್ಕಂಥ ಮೆಂಬರ್ಶಿಪ್ ಇತ್ತಂದರೆ ಅದು BJP ಪಾರ್ಟಿಲಿ. ಅದು 3 ವರ್ಷಕ್ಕೊಂದು ಸರಿ ಮತ್ತೆ ಪುನರಾವರ್ತನೆ ಮಾಡಬೇಕು ಅದನ್ನು. ಹಾಗಾಗಿ ಮತ್ತೆ ಮಾಡೋಕ್ಕೆ ಹೊರಟಿದ್ದೀವಿ. ಭಾಳ ಚೆನ್ನಾಗಿ ಮೆಂಬರ್ಶಿಪ್ಪೆಲ್ಲ ಆಗ್ತಾಯಿದೆ.
ಸರ್, ಈಗ ದೊಡ್ಡ ದೊಡ್ಡ ಗಣೇಶ ಬಿಡ್ತಕ್ಕಂಥದ್ದಕ್ಕೆ ಈಗ BBMPಯಿಂದ ಟ್ಯಾಂಕರ್ಗಳನ್ನ ವ್ಯವಸ್ಥೆ ಎಲ್ಲ ಮಾಡಿದ್ರು ಲಾಸ್ಟ್ ಟೈಮಲ್ಲಿ, ಈ ಸರಿ ಆ ಥರ ವ್ಯವಸ್ಥೆ ಇದೆಯಾ ಸರ್?
ಈಗ ವಾಲಂಟ್ರಾಗಿ ಸಂಘ ಸಂಸ್ಥೆಗಳು, ಸ್ನೇಹಿತರುಗಳು ಗಣೇಶನ ಕೂರಿಸುವಂಥದ್ದಕ್ಕೆ ಆ ತಗೊಂಡೋಗಿ ಕೆರೆ ಕಟ್ಟೆ ಬಿಡೋಕೆ ಹೋದಾಗ ಹೋಗಾಗ ಮುಳುಗೋಗೋದು, ಗಲಾಟೆ ಆಗೋದು, ಕೂಗಾಡೋದು, ಹೊಡೆದಾಡೋದು, ಬಡ್ದಾಡೋದು ಇವೆಲ್ಲ ಯುವಕರು ಮಾಡ್ತಾರೆ ಅಂತ ಒಂದು ಪ್ಲ್ಯಾನ್ ಮಾಡಿ ಲಾರಿ ಮಾಡಿಕೊಂಡಿದ್ದೀವಿ. ಇಲ್ಲಿ ಲಾರಿ ಒಳಗಡೆ ನೀರು ತುಂಬಿ ಅದಕ್ಕೆ ಏನು ಬೇಕು ವ್ಯವಸ್ಥೆಯನ್ನು ನೀರನ್ನು ಮಡಗಿ ಅಲ್ಲಿ ತಂದು ಇಲ್ಲೇ ತಗೊಂಡೋಗಿ ಬಿಡೋ ಥರ, ಆ ಲಾರಿ ತೊಗೊಂಡೋಗ್ಬಿಟ್ಟು ಕೆರೆಗೆ ಬಿಡೋ ಥರ ಒಂದು ವ್ಯವಸ್ಥೆ ಮಾಡಿದ್ವಿ ಇಲ್ಲಿ.
ಎಷ್ಟು ಪಾಯಿಂಟ್ ಮಾಡಿದ್ದೀರಾ ಸರ್ ಕ್ಷೇತ್ರದಲ್ಲಿ?
19 ಕಡೆ ಮಾಡಿದ್ದೀವಿ.
ಮತ್ತೊಮ್ಮೆ ನಾಡಿನ ಜನತೆಗೆ.
ಮತ್ತೊಮ್ಮೆ ನಾಡಿನ ಜನತೆಗೆ, ವಿಶೇಷವಾಗಿ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಜನತೆಗೆ, ಕಾರ್ಯಕರ್ತರ ಮುಖಂಡರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಕೋರ್ತೇನೆ.